ನಮಸ್ಕಾರ ಗೆಳೆಯರೇ, ನಮ್ಮ ಭಾರತ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಪ್ರಬಲವಾದ ಹೊಡೆತ ನೀಡಿದೆ. ಜಮ್ಮು ಕಾಶ್ಮೀರದ ಕಿಶ್ವಾರ್ನಲ್ಲಿರುವ ಚೇನಾಬ್ ನದಿಯ ಮೇಲೆ ನಿರ್ಮಿಸುತ್ತಿರುವ ಕ್ವಾರ್ ಅಣೆಕಟ್ಟು ಯೋಜನೆ ಕುರಿತು ಭಾರತ ತೆಗೆದುಕೊಂಡಿರುವ ಒಂದು ನಿರ್ಧಾರ ಈ ಪಾಕಿಸ್ತಾನದ ನಿದ್ರೆಗೆಡಿಸಿದೆ. ಆಕ್ಚುಲಿ ಭಾರತ ಸರ್ಕಾರ ಈ ಕಾರ್ಯತಂತ್ರದ ಯೋಜನೆಯನ್ನ ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿ ಪೂರ್ಣಗೊಳಿಸಲು 3119 ಕೋಟಿ ರೂಪಾಯಿಗಳ ಟರ್ಮ್ ಲೋನ್ ಅನ್ನು ಸಂಗ್ರಹಿಸುತ್ತಿದ್ದು, ಇದು ಆ ಪ್ರದೇಶದಲ್ಲಿ ಪಾಕಿಸ್ತಾನಕ್ಕೆ ಅತಿ ದೊಡ್ಡ ಆಘಾತವಾಗಿದೆ. ಕ್ವಾರ್ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಅಂದ್ರೆ ಕ್ವಾರ್ ಜಲ ವಿದ್ಯುತ್ ಯೋಜನೆ ಯಾವುದೇ ಸಾಮಾನ್ಯ ಅಣೆಕಟ್ಟಲ್ಲ, ಬದಲಿಗೆ ಇದು ಭಾರತದ ಕಾರ್ಯತಂತ್ರದ ಬಲದ ಸಂಕೇತವಾಗಿದೆ. 540 ಮೆಗಾವ್ಯಾಟ್ ಸಾಮರ್ಥ್ಯದ ಈ ಗ್ರೀನ್ ಫೀಲ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಜಮ್ಮು ಕಾಶ್ಮೀರಕ್ಕೆ ವಿದ್ಯುತ್ ಒದಗಿಸುವುದಲ್ಲದೆ ಸಿಂಧು ನದಿ ಒಪ್ಪಂದದ ಅಂದರೆ Indus water treaty ಅಡಿಯಲ್ಲಿ ಭಾರತದ ಹಕ್ಕುಗಳನ್ನು ಸಂಪೂರ್ಣವಾಗಿ ಬಲಪಡಿಸುತ್ತದೆ. ಇದೇ ಕಾರಣಕ್ಕೆ ಪಾಕಿಸ್ತಾನ ಭಾರತದ ಈ ನಡೆ ತನ್ನ ನೀರಿನ ಅವಲಂಬನೆಯ ಮೇಲೆ ಪರಿಣಾಮ ಬೀರಬಹುದು ಅಂತ ಭಯಗೊಂಡಿದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೆ, ಜನವರಿ 2024ರಲ್ಲಿ ಚೀನಾಬ್ ನದಿಯ ನೀರಿನ ಹರಿವನ್ನ ತಿರುಗಿಸಲಾಗಿತ್ತು. ಅಂದ್ರೆ ಡೈವರ್ಷನ್ ಟನಲ್ ಕೆಲಸ ಪೂರ್ಣಗೊಂಡಿತ್ತು. ಇದನ್ನ ಯಾವುದೇ ಜಲವಿದ್ಯುತ್ ಯೋಜನೆಯ ಅತಿ ಮುಖ್ಯ ಭಾಗವೆಂದು ಪರಿಗಣಿಸಲಾಗ್ತದೆ. ಈಗ 69 ಮೀಟರ್ ಉದ್ದದ ಸುರಂಗದ ನಂತರ ಮುಖ್ಯ ಅಣೆಕಟ್ಟಿನ ನಿರ್ಮಾಣ ಕಾರ್ಯ ನಡೀತಾ ಇದೆ ಹಾಗೂ 2027ರ ಒಳಗೆ ಇದರ ಕೆಲಸ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಗೆಳೆಯರೆ, ಈ ಪ್ರಾಜೆಕ್ಟ್ನ ಕೆಲಸ ಬಹಳ ವೇಗವಾಗಿ ನಡೀತಾ ಇರುವುದು ಒಂದು ದೊಡ್ಡ ವಿಷಯವಾಗಿದೆ. ವಿಶೇಷವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧು ನದಿ ಒಪ್ಪಂದದ ಕುರಿತು ಉದ್ವಿಗ್ನತೆ ಇರುವ ಸಮಯದಲ್ಲಿ ಇದು ನಡೀತಾ ಇದೆ. ಚೇನಾಬ್ ನದಿಯು ಸಿಂಧು ನದಿಯ ಪ್ರಮುಖ ಉಪನದಿಯಾಗಿದೆ ಮತ್ತು ಪಾಕಿಸ್ತಾನ ಈ ನದಿಯ ನೀರಿನ ಹರಿವಿನ ಮೇಲೆ ಅವಲಂಬಿತವಾಗಿದೆ. ಆಕ್ಚುಲಿ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಸಿಂಧು ಜಲ ಒಪ್ಪಂದ ರದ್ದಾಗಿದ್ದರಿಂದ ಪಾಕಿಸ್ತಾನ ತೀವ್ರ ಸಮಾಧಾನಗೊಂಡಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ 1960ರಲ್ಲಿ ಸಿಂಧು ಜಲ ಒಪ್ಪಂದ ನಡೆದಿತ್ತು. ಇದರ ಅಡಿಯಲ್ಲಿ ಭಾರತಕ್ಕೆ ರಾವಿ, ಸಟ್ಲೇಜ್ ಮತ್ತು ಬಿಯಾಸ್ ನದಿಗಳ ನೀರಿನ ಮೇಲೆ ನಿಯಂತ್ರಣ ಸಿಕ್ಕಿತ್ತು. ಹಾಗೂ ಈ ಪಾಕಿಸ್ತಾನಕ್ಕೆ ಝೇಲಂ, ಚೇನಾಬ್ ಮತ್ತು ಸಿಂಧು ನದಿಗಳ ನೀರಿನ ಮೇಲೆ ಹಕ್ಕು ಸಿಕ್ಕಿತ್ತು. ಹಾಗೂ ಈ ನದಿಗಳು ಭಾರತದ ಮೂಲಕ ಪಾಕಿಸ್ತಾನಕ್ಕೆ ಹರಿಯುತ್ತವೆ. ಏಪ್ರಿಲ್ 22ರಂದು ಪಾಕಿಸ್ತಾನ ಸ್ಪಾನ್ಸರ್ಡ್ ಭಯೋತ್ಪಾದಕರು ಪಹಲ್ಗಾಮ್ ಬೈಸರನ್ ಕಣಿವೆಯಲ್ಲಿ ದಾಳಿ ನಡೆಸಿ 26 ಜನರನ್ನು ಹತ್ಯೆಗೈದಾಗ ಭಾರತ ಈ ಒಪ್ಪಂದವನ್ನ ರದ್ದುಪಡಿಸಿತ್ತು. ಭಾರತ ಈ ದಾಳಿಗೆ ಪಾಕಿಸ್ತಾನವನ್ನ ಹೊಣೆಗಾರರನ್ನಾಗಿ ಮಾಡಿದ್ದು, ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿನ ಭಯೋತ್ಪಾದಕರನ್ನ ಗುರಿಯಾಗಿಸಿಕೊಂಡಿತ್ತು. ಹಾಗೂ ಉಭಯ ದೇಶಗಳ ನಡುವೆ 4 ದಿನಗಳ ಯುದ್ಧದ ನಂತರ ಕದನ ವಿರಾಮವಾಯಿತು. ಕದನ ವಿರಾಮದ ಹೊರತಾಗಿಯೂ ಈ ಸಿಂಧು ಜಲ ಒಪ್ಪಂದ ಇನ್ನೂ ಅಮಾನತಿನಲ್ಲಿದೆ. ಹಾಗೂ ಇದರಿಂದ ಈ ಪಾಕಿಸ್ತಾನದ ಅಸಮಾಧಾನ ಸ್ಪಷ್ಟವಾಗಿ ತೋರಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಕ್ವಾರ್ ಅಣೆಕಟ್ಟಿನ ಬಗ್ಗೆ ಬಂದಿರುವ ಈ ಸುದ್ದಿ ಖಂಡಿತವಾಗಿಯೂ ಪಾಕಿಸ್ತಾನಕ್ಕೆ ಚುಚ್ಚುತ್ತದೆ. ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.